ಎಲ್ಲರಿಗೂ ನಮಸ್ಕಾರ. ಇಂದಿನ ವಿಡಿಯೋದಲ್ಲಿ ನಾನು R.k Narayan ಅವರು ಬರೆದಂತಹ ಇಷ್ಟಪಟ್ಟ ಕೆಲಸದವಳು ಅನ್ನುವಂತಹ ಪಾಠದ ಪ್ರಶ್ನೋತ್ತರವನ್ನು ಹಾಕ್ತಾ ಇದ್ದೇನೆ ವಿದ್ಯಾರ್ಥಿಗಳೇ. ನಾನು ಉಡುಪಿಯಿಂದ Vasanthi Ambalpady. ಮೊದಲ ಪ್ರಶ್ನೆ, ಕೆಲಸದವಳ ನಿಷ್ಠೆ ಎಂತಹುದು? ಕೆಲಸದ ಜೊತೆಗೆ ಆಯಾ ಏನೇನು ಮಾಡುತ್ತಿದ್ದಳು ವಿವರಿಸಿ. ಕೆಲಸದವಳ ನಿಷ್ಠೆ ಬಹಳ ಅಪಾರವಾದದ್ದು, ವರ್ಣನಾತೀತವಾದದ್ದು. ದಿನಕ್ಕೆ ಎರಡು ಹೊತ್ತಿನ ಊಟ, ತಿಂಗಳಿಗೆ ಹದಿನೈದು ರೂಪಾಯಿಯ ಸಂಬಳ, ವರ್ಷಕ್ಕೆ ಮೂರು ಸೀರೆ. ಬರೇ ಇಷ್ಟಕ್ಕೆ ಅವಳು ದಿನಕ್ಕೆ ಹದಿಮೂರು ಗಂಟೆಗಳ ಕಾಲ ಆ ಮನೆಯಲ್ಲಿ ನಿರಂತರವಾದಂತಹ ಕೆಲಸವನ್ನು ಮಾಡ್ತಾಯಿದ್ಲು. ಆಕೆ ಆ ಮನೆಗೆ ಬಂದಾಗ ಮೊದಲ ಮಗುವಿಗೆ ಇನ್ನೂ ಆರು ತಿಂಗಳು. ಈಗ ಆ ಮಗು ಅವನು ಹದಿನೇಳು ವರ್ಷದವನಾಗಿ ಕಾಲೇಜಿನಲ್ಲಿ ಓದುತ್ತಿದ್ದ. ಅವನಾದ ಮೇಲೆ ಮತ್ತೆ ಐದು ಮಕ್ಕಳು ಹುಟ್ಟಿದರು. ಕೊನೆಯ ಮಗು ಇದೆ ಅಲ್ಲ, ಆ ಮಗುವಿಗೆ ಈಗ ನಾಲ್ಕು ವರ್ಷ. ಆಯಾ ತನ್ನ ಬಾಲ್ಯವನ್ನು ಅವರೆಲ್ಲರ ಜೊತೆಗೂ ಮತ್ತೆ ಮತ್ತೆ ಅನುಭವಿಸ್ತಾ ಹೋಗ್ತಾಳೆ. ಒಂದು ಮಗು ದೊಡ್ಡದಾದ ನಂತರ ಅದಕ್ಕಿಂತ ಕಿರಿಯ ಮಗುವಿನೊಂದಿಗೆ ಅವಳೂ ಕೂಡ ಕಿರಿಯವಳಾಗಿ ಆ ಮಗುವಿನ ಜೊತೆಗೇ ಬೆಳೆದಿದ್ದಾಳೆ. ಅವಳು ಹಾಗೆ ಬೆಳೆಯುವ ವಯಸ್ಸಿನ ಮಿತಿ ಆರು ವರ್ಷಗಳು ಎನ್ನಬಹುದು. ಆ ಮಿತಿಯನ್ನು ಮೀರಿದರೆ ಆಯಿತು. ಮುನ್ನಡೆಯುವಂತಹ ಮಗುವಿಗೆ ಆ ಆಯ ಕಾಲ್ತೊಡಕಾಗಿ ಬಿಡುತ್ತಿದ್ದಳು. ಅಂದರೆ ಆ ಮಕ್ಕಳು ಮತ್ತೆ ಇಷ್ಟಪಡ್ತಾ ಇರಲಿಲ್ಲ. ಮಗುವಿನ ಜೊತೆಗೆ ಮಗುವಾಗಿದ್ದ ಅವಳು ಇತರರಿಗೂ ಕೂಡ ಒಂದು ರೀತಿಯಲ್ಲಿ ಕಾಲ್ತೊಡಕೆ. ಆ ಮನೆಯ ಕೆಲಸದವರೊಟ್ಟಿಗೆ ಹೊಂದಿಕೊಂಡು ನಡೆಯುವುದು ಕೂಡ ಅವಳಿಗೆ ಬಹಳ ಕಷ್ಟ ಆಗಿತ್ತು. ಅವರು ಮಾಡ್ತಾ ಇದ್ದಂತಹ ಹಾಸ್ಯ ಚಟಾಕಿಗಳು ಕೂಡ ಆ ಆಯಾಳಿಗೆ ಅರ್ಥವಾಗ್ತಾ ಇರಲಿಲ್ಲ. ಅವರು ನಡೆಸ್ತಾ ಇದ್ದಂತಹ ಚರ್ಚೆಗಳ ಬಗೆಗೂ ಅವಳಿಗೆ ಕುತೂಹಲವಿರಲಿಲ್ಲ. ಅಲ್ಲದೆ ಅವಳು ಏನು ಕೇಳ್ತಾಳೋ, ಅವರು ಏನು ಮಾತಾಡ್ತಾರೋ ಅದೆಲ್ಲವನ್ನು ಕೂಡ ಆ ಮನೆಯ ಯಜಮಾನಿಗೆ ವರದಿ ಒಪ್ಪಿಸಿ ಬಿಡ್ತಾ ಇದ್ಲು. ಮಾಲಿ ಹೇಳಿದ ಯಜಮಾನರ ಮೇಲಿನ ಅಭಿಪ್ರಾಯ ಆಯಾಳಿಂದಾಗಿ ಅವರಿಗೆ ತಲುಪಿ ಮಾಲಿ ಕೆಲಸ ಕಳೆದುಕೊಳ್ಳುವುದರಲ್ಲಿದ್ದ. ಕೆಲಸದವಳ ನಡುವೆ ಆಯಾ ಪ್ರಿಯಳು, ಅವಳು ಬಹಳ ಇಷ್ಟದವಳು ಅನ್ನಿಸಿಕೊಂಡಿರಲಿಲ್ಲ. ಆ ಮನೆಯ ಟೈಮ್ ಕೀಪರ್, ಸಮಯ ಪಾಲಕಳು ಕೂಡ ತಾನೇ ಎಂದುಕೊಂಡು ಬಿಟ್ಟಿದ್ದಳು ಆಯಾ.
ಯಾರು ಕೆಲಸಕ್ಕೆ ತಡವಾಗಿ ಬಂದರೂ ಕೂಡ ಕೂಡಲೇ ಅವಳ ಕಣ್ಣಿಗೇನಾದರೂ ಬಿದ್ದರೆ ಸಾಕು, ಆ ಆಯ ಗಟ್ಟಿಯಾಗಿ ಕಿರುಚಿ ಬಿಡ್ತಾ ಇದ್ಲು. ಅವಳ ಆ ಕಿರುಚಾಟ ಆ ಮನೆಯ ಯಜಮಾನಿ ಒಳಗಿನಿಂದ ಬಂದು ಕೂಡಲೇ ಬಂದು ಬಿಡ್ತಾಯಿದ್ರು. ಅವಳು ಬಂದು ಈ ಸಮಯ ಮೀರಿ ಬಂದವರಿಗೆ ಒಂದು ಒಂದು ರೀತಿಯ ದಂಡವನ್ನು ವಿಧಿಸ್ತಾಯಿದ್ರು. ಈ ಆಯ ಬೆಳಗ್ಗಿನ ಹೊತ್ತು ಮನೆಗೆ ಬಂದು ಮಕ್ಕಳಿಗೆ ಇಂಗ್ಲೀಷ್ ಮತ್ತು ಗಣಿತ ಹೇಳಿಕೊಡುತ್ತಿದ್ದ ಪಾಠದ ಮೇಷ್ಟ್ರ ಬಗ್ಗೆಯೂ ಒಂದು ಕಣ್ಣಿಟ್ಟಿದ್ದಳಂತೆ. ಇದೆಲ್ಲ ಸಂಪೂರ್ಣವಾಗಿ ತನಗೆ ತಾನೇ ಆಕೆ ವಿಧಿಸಿಕೊಂಡಂಥ ಕೆಲಸ. ಆ ಮೇಷ್ಟ್ರು ಅಲ್ಲಿರುವಷ್ಟು ಹೊತ್ತು, ಅಂದರೆ ಆ ಮಕ್ಕಳಿಗೆ ಪಾಠ ಹೇಳಿಕೊಡುವಷ್ಟು ಹೊತ್ತು ಆ ಆಯ ಅಲ್ಲಿಯೇ ಆ ಕಡೆ ಈ ಕಡೆ ಹೋಗ್ತಾ ಇದ್ಲು. ಯಾಕಂದರೆ ಮಕ್ಕಳಿಗೆ ಆತ ಚಿತ್ರಹಿಂಸೆ ನೀಡಬಹುದು ಅನ್ನುವಂಥ ಸಂಶಯ ಅವಳಿಗೆ. ಅವಳ ದೃಷ್ಟಿಯಲ್ಲಿ ಎಲ್ಲ ಶಾಲೆಗಳು ಕೂಡ ಜೈಲುಗಳೇ, ಎಲ್ಲ ಉಪಾಧ್ಯಾಯರು ಕೂಡ ಶತ್ರುಗಳೇ. ಜನರು ಮಕ್ಕಳನ್ನು ಶಾಲೆಗೆ ಕಳುಹಿಸುವಂತೆ ಮಾಡುವುದು ಒಂದು ಕ್ರೂರ ದುರಾಗ್ರಹ ಅಂತ ಅವಳ ಎಣಿಕೆ. ಆ ಮನೆ ಮೇಷ್ಟ್ರ ಮೇಲೆ ಕೂಡ ಅವಳು ನಿಗಾ ಇಟ್ಟಿದ್ಲು. ಅವರು ಸ್ವಲ್ಪ ದನಿ ಏರಿಸಿದರೆ ಸಾಕು, ಅವಳು ಒಳಗೆ ಓಡಿಕೊಂಡು ಬಂದು, ನಿಮ್ಮ ಯಾವುದೇ ತಂತ್ರಗಾರಿಕೆಯನ್ನು ಈ ನಮ್ಮ ಮುದ್ದು ಮಕ್ಕಳ ಮೇಲೆ ತೋರಿಸಲು ಯತ್ನಿಸಬೇಡಿ, ಇವು ಸಾಧಾರಣ ಮಕ್ಕಳಲ್ಲ, ನೀವೇನಾದರೂ ಕುತಂತ್ರ ಮಾಡಿದರೆ ಯಜಮಾನರು ನಿಮ್ಮನ್ನು ಜೈಲಿಗಿಟ್ಟ ಜೈಲಿಗೆ ಅಟ್ಟಿಬಿಟ್ಟಾರು, ಎಚ್ಚರ ಎಂದು ಹೇಳಿಬಿಡ್ತಾ ಇದ್ಲು. ಅವಳು ತಾನೇ ಮೈಮೇಲೆ ಎಳೆದುಕೊಂಡಿದ್ದ ಇನ್ನಿತರ ಕಾರ್ಯಗಳೆಂದರೆ, ಬೇಕರಿಯ ಹುಡುಗ ಒಬ್ಬ ಆ ಹುಲ್ಲು ಹಾಸಿನ ಮೇಲೆ ಸೈಕಲ್ ತುಳಿದು ಬರದಂತೆ ನೋಡಿಕೊಳ್ತಾ ಇದ್ಲು. ಹಾಗೆ ಪೇಪರ್ ಹಾಕುವವ ನರ್ಸರಿಯಲ್ಲಿಯೇ ಪೇಪರ್ ಎಸೆದು ಹೋಗದಂತೆ ಹೋಗದ ಹಾಗೆ ಕಾಯ್ತಾ ಇದ್ಲು. ಆಳುಗಳು ಮಧ್ಯಾಹ್ನ ನಿದ್ರೆ ಮಾಡದ ಹಾಗೆ ಕಾಯ್ತಾ ಇದ್ಲು. ಆ ಮನೆಯ ಅತಿಥಿಗಳನ್ನು ಸಹ ಈ ಆಯಳೇ ನೋಡಿಕೊಳ್ತಾ ಇದ್ಲು. ಅವರ ಬಟ್ಟೆಯ ಜವಾಬ್ದಾರಿಯನ್ನು ತಾನೇ ವಹಿಸಿಕೊಂಡು ಅವರಿಗೂ ಬಟ್ಟೆ ಒಗೆಯುವ ಹುಡುಗನಿಗೂ ಮಧ್ಯವರ್ತಿಯಾಗಿ ಕಾರ್ಯನಿರ್ವಹಿಸ್ತಾ ಇದ್ಲು. ಎಲ್ಲಕ್ಕಿಂತ ಹೆಚ್ಚಾಗಿ ಆ ಮನೆಯವರೆಲ್ಲರೂ ಹೊರಗೆ ಹೋಗಿದ್ರೆ ಅಂತಹ ಸಂದರ್ಭದಲ್ಲಿ ಅವಳು ಮನೆಯ ಆ ಮನೆಗೆ ಎಷ್ಟು ಕಿಟಕಿ ಉಂಟು, ಎಷ್ಟು ಬಾಗಿಲುಂಟು ಅದಕ್ಕೆಲ್ಲ ಬೋಲ್ಟು ಮಾಡಿ ಮುಚ್ಚಿ ಮುಖಮಂಟಪದಲ್ಲಿ ಬಂದು ಅವಳು ಆ ಮನೆಯ ಕಾವಲುಗಾರಳು ಎನ್ನುವ ಹಾಗೆ ಕುಳಿತುಕೊಂಡಿರ್ತಾ ಇದ್ಲು. ಇದೆಲ್ಲ ಆಕೆ ತನ್ನ ಮೇಲೆ ತಾನೇ ಆರೋಪಿಸಿಕೊಂಡ ಅವಳ ಹೆಚ್ಚುವರಿ ಕರ್ತವ್ಯಗಳಾಗಿದ್ದವು.
ಈಗ ಎರಡನೇ ಪ್ರಶ್ನೆ, ಇದು ಕೂಡ ಎಂಟು ಅಂಕದ ಪ್ರಶ್ನೆ. ಸೈದಾಪೇಟೆಗೆ ಹೋದ ಆಯಾ ಯಾರ ಜೊತೆ ಮನೆಗೆ ಬಂದಿಳಿ ಬಂದಿದ್ದಳು, ಕಾರಣವೇನು? ಉತ್ತರ ನೋಡಿ ವಿದ್ಯಾರ್ಥಿಗಳೇ. ಸೈದಾಪೇಟೆಗೆ ಹೋದಂತಹ ಆಯಾ ತನ್ನ ಮುದುಕ ಗಂಡನ ಜೊತೆಗೆ ಅವಳು ಮನೆಗೆ ತಿರುಗಿ ಬರ್ತಾಳೆ. ಆಯಾ ಮೂರು ತಿಂಗಳಿಗೊಮ್ಮೆ ತಲೆಗೆ ಎಣ್ಣೆ ಹಾಕಿ ಬಾಚಿಕೊಂಡು ಒಳ್ಳೆಯದೊಂದು ಎದ್ದು ಕಾಣುವ ಬಣ್ಣದ ಸೀರೆಯನ್ನು ಉಟ್ಟುಕೊಂಡು ಮನೆಯಲ್ಲಿ ಇದ್ದಂತಹ ಪ್ರತಿಯೊಬ್ಬರಿಗೂ ಪ್ರತ್ಯೇಕವಾಗಿ ಹೋಗಿ ಬರುತ್ತೇನೆ ಅಂತ ಹೇಳಿ ಬಸ್ಸು ಹತ್ತಿ ಸೈದಾಪೇಟೆಗೆ ಹೊರಡುತ್ತಾಳೆ. ಅಲ್ಲಿ ಅವಳ ಮನೆ ಇತ್ತು. ಅವಳ ಇಬ್ಬರು ಮಕ್ಕಳಿದ್ದು ರೌಡಿಗಳಂತೆ ಕಾಣುತ್ತಿದ್ದ ಅವರನ್ನು ಆಕೆ ಸೈದಾಪೇಟೆಯ ದರೋಡೆಕೋರರು ಎಂದು ಕರೆಯುತ್ತಿದ್ದಳು. ಅವರು ಪ್ರತಿ ತಿಂಗಳು ಆಯಾಳಲ್ಲಿಗೆ ಬರುತ್ತಿದ್ದು, ಆಯಾ ತಾನು ಅವರನ್ನು ಹುಟ್ಟಿಸಿದಂತಹ ತಪ್ಪಿಗೆ ತನ್ನ ಸಂಬಳದ ಹೆಚ್ಚು ಭಾಗವನ್ನು ಅವರಿಗೆ ಎರಡು ಭಾಗ ಮಾಡಿ ಕೊಟ್ಟು ಕಳಿಸ್ತಾ ಇದ್ಲು. ಆದರೆ ಪ್ರತಿ ಸಲದಂತೆ ಈ ಸಲ ಸೈದಾಪೇಟೆಗೆ ಹೋದ ಆಯಾ ಮೂರು ದಿನ ಬಿಟ್ಟು ಇದು ತನಕ ತನ್ನಿಂದ ದೂರ ಇದ್ದ ಗಂಡನನ್ನು ಕರೆ ತಂದಿದ್ದಳು. ಆಯಾಳ ಗಂಡ ಈಗ ಮುದುಕನಾದ್ದರಿಂದ ಊಟಕ್ಕೆ ತೊಂದರೆಯಾಗಿ ಆಯಾಳೊಂದಿಗೆ ಇರಲು ಬಂದಿದ್ದ. ತನ್ನ ಗಂಡ ಬಂದ ಕಾರಣವನ್ನು ಆಯಾ ಯಜಮಾನಿಗೆ ತಿಳಿಸಿ ತಾನು ಕೆಲಸ ಬಿಟ್ಟು ಹೋಗುತ್ತೇನೆ ಎಂದು ಹೇಳಿದ್ದಳು. ಆಯಾಳೊಂದಿಗೆ ಮುದುಕ ಬಂದಿದ್ದಾನೆ ಎಂಬುದನ್ನು ಕೇಳಿದೊಡನೆಯೇ ಆಯಾಳನ್ನು ಬಿಗಿಯಾಗಿ ಅಪ್ಪಿ ಹಿಡಿದುಕೊಂಡಿದ್ದ ರಾಧಾ ಅವಳನ್ನು ಬಿಟ್ಟು ಅಡುಗೆ ಮನೆಗೆ ಓಡಿ ಹೋಗಿ ಬಾಗಿಲು ಹಾಕಿಕೊಳ್ಳುತ್ತಾಳೆ. ಅರ್ಧ ಗಂಟೆಯ ನಂತರ ಆಯಾ ಆ ಮನೆಯಿಂದ ಹೊರಡುತ್ತಾಳೆ. ಅವಳ ಗಂಡ ತನಗೆ ಆಳೊಬ್ಬಳು ಸಿಕ್ಕಿದ ಹೆಮ್ಮೆಯಿಂದ ನಡೆಯುತ್ತಿದ್ದ. ಅವಳು ಮನೆಯ ಎಲ್ಲರಿಗಿಂತಲೂ ವಿಧಿವತ್ತಾಗಿ ಬೀಳ್ಕೊಳ್ಳುತ್ತಾಳೆ. ರಾಧಾ ಮಾತ್ರ ಅವಳಿಗೆ ಸಿಕ್ಕಲಿಲ್ಲ. ಅವಳು ಅಡುಗೆ ಮನೆಯಿಂದ ಹೊರಗೆ ಬರುವುದಕ್ಕೆ ಒಪ್ಪಲಿಲ್ಲ. ಆಯಾ ಅಡುಗೆ ಮನೆ ಬಾಗಿಲಲ್ಲಿ ನಿಂತುಕೊಂಡು ಅವಳನ್ನು ಹೊರಗೆ ಬರಲಿಕ್ಕೆ ಬೇಡಿಕೊಳ್ತಾಳೆ. ಆದರೆ ರಾಧಾ, ಆ ಮುದುಕ ನಿನ್ನನ್ನು ಹೊತ್ತುಕೊಂಡು ಹೋಗುವುದಕ್ಕೆ ಬಂದಿದ್ದಾನಾ ಎಂದು ಕೇಳಿದಳು. ಹೌದು ಕಣೆ ಮುದ್ದು ಮರಿ, ಬಲು ಕೆಟ್ಟ ಮುದುಕ ಎಂದಳು ಆಯಾ. ನಾಯಿಗೂಡಿನ ಬಾಗಿಲನ್ನು ತೆಗೆದಿಟ್ಟಿದ್ದವರು ಯಾರು ಎಂದು ಕೇಳಿದಳು ರಾಧಾ. ಯಾರೂ ತೆಗೆದಿಡಲಿಲ್ಲ, ಅವನೇ ಬಾಗಿಲು ಒಡೆದುಕೊಂಡು ಹೊರಗೆ ಬಂದಿದ್ದಾನೆ ಎಂದಳು ಆಯಾ. ಅವನಿಗೆ ಏನು ಬೇಕಂತೆ ಎಂದು ಕೇಳಿದಳು ರಾಧಾ. ಅವನಿಗೆ ನನ್ನನ್ನು ಹೊತ್ತುಕೊಂಡು ಹೋಗಬೇಕು ಅನ್ನಿಸಿದೆಯಂತೆ ಎಂದಳು ಆಯಾ. ಅವನು ಹೊರಟು ಹೋಗುವವರೆಗೂ ನಾನು ಹೊರಗೆ ಬರುವುದಿಲ್ಲ. ಅವನು ನಿನ್ನನ್ನು ಹುಡುಕಿಕೊಂಡು ಇಲ್ಲಿಗೆ ಬರುವುದಕ್ಕಿಂತ ಮೊದಲು ನೀನು ಇಲ್ಲಿಂದ ಹೊರಟು ಹೋಗು ಎಂದಳು. ಅಡುಗೆ ಮನೆಯ ಬಾಗಿಲ ಬಳಿ ಅರ್ಧ ಗಂಟೆಯಿಂದ ಕಾಯುತ್ತಾ ನಿಂತಿದ್ದ ಆಯಾ ಅವಳ ಬುದ್ಧಿವಾದದಂತೆಯೇ ನಡೆದುಕೊಳ್ಳುತ್ತಾಳೆ. ಇದು ರಾಧಾ ಆಯಾ ಸೈದಾಪೇಟೆಗೆ ಹೋದ ಆಯಾ ತನ್ನ ಮುದುಕನ ಕೂಡ ಮನೆಗೆ ಬರ್ತಾಳೆ. ಇನ್ನು ಆರು ಅಂಕದ ಪ್ರಶ್ನೆಗಳನ್ನು ಗಮನಿಸಿಕೊಳ್ಳಿ ವಿದ್ಯಾರ್ಥಿಗಳೇ. ರಾಧಾ ಮತ್ತು ಆಯಾ ನಡುವಿನ ಸ್ನೇಹ ಎಂತಹುದು ಎಂಬುದನ್ನು ಚಿತ್ರಿಸಿರಿ. ಸರಿಯಾಗಿ ನೋಡ್ಕೊಳ್ಳಿ. ರಾಧಾ ಮತ್ತು ಆಯಾ ನಡುವಿನ ಸ್ನೇಹ ತುಂಬ ವಿಶಿಷ್ಟವಾದದ್ದು, ಬಹಳಷ್ಟು ಪರಿಶುದ್ಧವಾದದ್ದು ಕೂಡ. ಅವರಿಬ್ಬರದು ತುಂಬ ಅನ್ಯೋನ್ಯವಾದಂತಹ ಮತ್ತು ಅನನ್ಯವಾದಂತಹ ಸ್ನೇಹ. ಅಂದರೆ ಅವರು ಒಬ್ಬರನ್ನು ಬಿಟ್ಟು ಒಬ್ಬರು ಇರ್ತಾ ಇರಲಿಲ್ಲ. ಬೆಳಗ್ಗೆ ಆರು ಗಂಟೆಗೆ ಆ ಮನೆಯ ಆ ಕೊನೆಯ ಮಗು ರಾಧಾ ಉಪ್ಪರಿಗೆಯ ತನ್ನ ಹಾಸಿಗೆಯಿಂದಲೇ ಆಯಾ ಎಂದು ಕೂಗಿಕೊಳ್ತಾ ಇದ್ಲು. ತಕ್ಷಣ ಅಲ್ಲಿಗೆ ಓಡಿ ಬರ್ತಾ ಇದ್ಲು ಆಯಾ. ರಾಧಾ ಎಂದಿನ ಹಾಗೆ ಹಾಲು ಕುಡಿದಾದ ಮೇಲೆ ತೋಟಕ್ಕೆ ಓಡಿ ಹೋಗಿ ರೈಲಾಟವನ್ನು ಆಡಲು ಆಯಾಳನ್ನು ಕರೆಯುತ್ತಾ ಇದ್ಲು. ತಕ್ಷಣವೇ ಅಲ್ಲಿಗೆ ಓಡಿ ಹೋಗ್ತಾ ಇದ್ಲು ಆಯಾ. ರಾಧಾ ಎಂದಿನಂತೆ ಹಾಲು ಕುಡಿದಾದ ಮೇಲೆ ತೋಟಕ್ಕೆ ಹೋಗಿ ಅಲ್ಲಿ ಟ್ರೈಸಿಕಲನ್ನು, ಒಂದು ಬೊಂಬೆಯನ್ನು ತೆಗೆದುಕೊಂಡು ಆಯಾ ಹೋಗ್ತಾ ಇದ್ಲು. ಆ ಟ್ರೈಸಿಕಲ್ನ ಮೇಲೆ ರಾಧಾಳನ್ನು ಆಕೆ ಕುಳ್ಳಿರಿಸಿ ರೈಲಾಟ ಗೊಂಬೆಯಾಟ ಆಡಿಸ್ತಾ ಇದ್ಲು. ನಂತರ ರಾತ್ರಿಯಾಗ್ತಾ ಇದ್ದ ಹಾಗೆ ನಿದ್ರೆಯಾಟ ನಡೆದು ಆಯಾ ನಿದ್ದೆ ಹೋಗ್ತಾಳೆ. ಅದರ ಜೊತೆಯಲ್ಲೇ ರಾಧಾ ಕೂಡ ನಿದ್ದೆ ಮಾಡ್ತಾಳೆ. ಮತ್ತೆ ನಾಲ್ಕು ಗಂಟೆಯ ಹೊತ್ತಿಗೆ ಆಯಾಳ ಕೆಲಸ ಪ್ರಾರಂಭವಾಗ್ತದೆ. ರಾಧಾ ಅವಳನ್ನು ಎಂಟು ಗಂಟೆಗಳ ತನಕ ಬಿಡುವಿಲ್ಲದ ಹಾಗೆ ಓಡಾಡಿಸ್ತಾ ಇದ್ಲು. ಆಮೇಲೆ ಅವಳನ್ನು ಎತ್ತಿಕೊಂಡು ಹೋಗಿ ಹಾಸಿಗೆಯ ಮೇಲೆ ಮಲಗಿಸಿ ನಂತರ ಆಯಾ ಅವಳಿಗೆ ಮಲಗುವ ಮೊದಲು ಕಪ್ಪು ಕೋತಿಯ ಕಥೆಯನ್ನು ಹೇಳಲೇಬೇಕು. ಕಥೆ ಮುಗಿದ ಮೇಲೆ ರಾಧಾ ತನಗೆ ನಿದ್ದೆ ಬರಲಿಲ್ಲ ಅಂತ ಹೇಳಿದರೆ ಪುನಃ ಆಯಾ ಹೀಗೆ ಹೇಳ್ತಾ ಇದ್ಲು, ಅವಳಿಗೆ ಮುದುಕನನ್ನು ಕರೆಯುತ್ತೇನೆ ಅಂತ ಹೆದರಿಸ್ತಾ ಇದ್ಲು. ಮುದುಕನ ಹೆಸರು ಕೇಳಿದ ಕೂಡಲೇ ರಾಧಾ ತಣ್ಣಗಾಗಿ ಬಿಡ್ತಾ ಇದ್ಲು. ಇದು ರಾಧಾ ಮತ್ತು ಆಯಾಳ ನಡುವಿನ ಸ್ನೇಹ. ಇಷ್ಟಪಟ್ಟ ಕೆಲಸದವಳು ಅನ್ನುವಂಥದ್ದು ಟಿಪ್ಪಣಿ ಕೂಡ ಬರ್ಬೋದು. ಇದು ಎರಡು ಪ್ರಶ್ನೆಗಳನ್ನು ಸರಿಯಾಗಿ ಕೇಳಿಸ್ಕೊಂಡ್ರೆ ಸಾಕು, ಆವಾಗ ನಿಮಗೆ ಉತ್ತರವನ್ನು ಬರೀಲಿಕ್ಕೆ ಸಾಧ್ಯ ಆಗ್ತದೆ. ಈಗ ನಾವು ಒಂದು ಅಂಕದ ಪ್ರಶ್ನೆಗಳನ್ನು ನೋಡ್ತಾ ಹೋಗೋಣ. ಮೊದಲ ಪ್ರಶ್ನೆ, ಇಷ್ಟಪಟ್ಟ ಕೆಲಸದವಳು ಕಥೆಯ ಕರ್ತೃ ಯಾರು? ಉತ್ತರ R.k Narayan. ಎರಡನೇ ಪ್ರಶ್ನೆ, ಇಷ್ಟಪಟ್ಟ ಕೆಲಸದವಳು ಕಥೆಯ ತಿರುಳೇನು? ಉತ್ತರ, ಮನೆಗೆಲಸದ ಆಯಾಳೊಬ್ಬಳ ಕರ್ತವ್ಯ ನಿಷ್ಠೆ, ಮಕ್ಕಳ ಪ್ರೀತಿ ಹಾಗೆ ಕಾಳಜಿಗಳನ್ನು ಪ್ರತಿಪಾದಿಸುವಂಥದ್ದು. ಮೂರನೇ ಪ್ರಶ್ನೆ, ಇಷ್ಟಪಟ್ಟ ಕೆಲಸದವಳು ಯಾರು? ಉತ್ತರ ಆಯಾ. ನಾಲ್ಕನೇ ಪ್ರಶ್ನೆ, ಆ ಮನೆಯ ಯಾರೊಬ್ಬರಿಗೂ ಯಾರ ಹೆಸರು ಗೊತ್ತಿರಲಿಲ್ಲ? ಉತ್ತರ ಆಯಾಳ ಹೆಸರು. ಐದನೇ ಪ್ರಶ್ನೆ, ಆಯಾ ಆ ಮನೆಗೆ ಬಂದಾಗ ಮೊದಲನೆಯ ಮಗುವಿಗೆ ಎಷ್ಟು ತಿಂಗಳು? ಉತ್ತರ ಆರು ತಿಂಗಳು. ಆರನೇ ಪ್ರಶ್ನೆ, ನಾಲ್ಕು ವರ್ಷದ ಕೊನೆಯ ಮಗು ಯಾರು? ಉತ್ತರ ನಾಲ್ಕು ವರ್ಷದ ಕೊನೆಯ ಮಗು ರಾಧಾ. ಏಳನೇ ಪ್ರಶ್ನೆ, ರಾಧಾ ಆಯಾ ಆಡಿದ ಆಟ ಯಾವುದು? ಉತ್ತರ ರೈಲು ಹಾಗೂ ಮನೆಯಾಟ. ಎಂಟನೇ ಪ್ರಶ್ನೆ, ರಾಧಾ ಅಂಜುತ್ತಿದ್ದದು ಯಾರಿಗೆ? ಉತ್ತರ ಮುದುಕನಿಗೆ. ಒಂಬತ್ತನೇ ಪ್ರಶ್ನೆ, ಆಯಾ ಕೆಲಸ ಬಿಟ್ಟಿದ್ದು ಏಕೆ? ಉತ್ತರ ತನ್ನ ಮುದುಕ ಗಂಡನನ್ನು ನೋಡಿಕೊಳ್ಳುವುದಕ್ಕೆ. ಹತ್ತನೇ ಪ್ರಶ್ನೆ, ಆಯಾ ಯಾರ ಬುದ್ಧಿವಾದದಂತೆ ನಡೆದುಕೊಳ್ಳುತ್ತಾಳೆ? ಉತ್ತರ ರಾಧಾಳ ಬುದ್ಧಿವಾದದಂತೆ. ಸರಿ ವಿದ್ಯಾರ್ಥಿಗಳೇ, ಇಲ್ಲಿಗೆ ಇಷ್ಟಪಟ್ಟ ಕೆಲಸದವಳು ಅನ್ನುವಂತಹ ಪಾಠ ಮುಕ್ತಾಯವಾಗ್ತದೆ. ವಿದ್ಯಾರ್ಥಿಗಳೇ, ನೀವು ನನ್ನ ಚಾನೆಲ್ಗೆ ಹೊಸಬರಾಗಿದ್ದಲ್ಲಿ ಮೊದಲು ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯದಿರಿ. ಯಾಕೆಂದರೆ ಈಗಾಗಲೇ ಹಲವಾರು ಪಾಠಗಳ ನೋಟ್ಸನ್ನು ಹಾಕಿದ್ದೇನೆ, ಅಲ್ಲಿಗೂ ಕೂಡ ಭೇಟಿ ನೀಡಿ. ಹಾಗೆ ನಿಮ್ಮ ಸ್ನೇಹಿತರಿಗೂ ಕೂಡ ಈ ವಿಡಿಯೋಗಳನ್ನು ಶೇರ್ ಮಾಡ್ತಾಯಿರಿ. ಮುಂದೆ ಇನ್ನೊಂದು ಪಾಠದೊಂದಿಗೆ ಮತ್ತೆ ಬರುತ್ತೇನೆ. ಅಲ್ಲಿಯವರೆಗೆ ನಮಸ್ಕಾರ.